ರಾಜ್ಯ ರೈತ ಸಂಘಕ್ಕೆ ನಾವು ಸರ್ಕಾರದ ಕಣ್ಣು, ಎರಡು ಸರ್ಕಾರದ ಕಣ್ಣು ತೆರೆಸಿ ಬಡವ್ರನ್ನ ಉಳಿಸಿ ಅಂತ ಕೇಳ್ತಾ ಇದ್ದೀವಿ. ನಮ್ಮ ಒತ್ತಾಯ ಏನು? ಅಡಿಕೆ ನೋಡಪ್ಪ, ಒಂದು ಒತ್ತಾಯ ಹೇಳ್ತಾ ಇದ್ದೀನಿ. ನಮ್ಮ ಅಡಿಕೆ ಬೆಳೆ ಪರಿಸರ ಹಾನಿ ಆಗಲ್ಲ, ಅಂತರ್ಜಲಕ್ಕೆ ಹಾನಿ ಆಗಲ್ಲ. ಆದ್ರೆ ಇದು ಅರಣ್ಯ ಉತ್ಪನ್ನ, ಅರಣ್ಯ ಬೆಳೆ ಅಂತೇಳಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಬೇಕು. ಇವತ್ತು ನಮ್ದು ಅದೇ ಒತ್ತಾಯ. ಅದು ಮಾಡದೆ ಹೋದ್ರೆ ನಾವು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ ಅಂದ್ರೆ ಅರಣ್ಯ ಅರಣ್ಯ ಅನ್ನೋ ಹೆಸರಿನಾಗೆ ಇವತ್ತು ನಮ್ಮನ್ನೆಲ್ಲ ಓಟು ತೆಗೆದು ಹೊರಗೆ ಹಾಕ್ತಾರೆ. ಇವತ್ತು ನಾವು ಅದ್ರ ಜೊತೆಗೆ ಇನ್ನೂ ಹೆಚ್ಚು ಅರಣ್ಯನ ಬೆಳೆಸ್ತೀವಿ, ಮರಗಿಡಗಳನ್ನು ಬೆಳೆಸ್ತೀವಿ. ಇಲ್ಲೇ ತನಕ ಅರಣ್ಯ ಕಾಪಾಡಿರೋರು ರೈತರು, ಬಡವರು, ಗ್ರಾಮಾಂತರ ಪ್ರದೇಶದ ಜನರು ಇವತ್ತು ಅರಣ್ಯ ಕಾಪಾಡಿರೋರು. ಇವತ್ತು ನನಗೆ ಹೇಳ್ಬಾರ್ದು, ಕೆಲವು ರಾಜಕಾರಣಿಗಳು, ಕೆಲವು ಸರ್ಕಾರಗಳು ಕೈಗಾರಿಕೆಗಳಿಗೆ ಆದ್ಯತೆಯನ್ನು ಕೊಟ್ಟು ಅರಣ್ಯವನ್ನು ನಾಶ ಮಾಡಿದ್ದಾರೆ. ನಾವು ಅರಣ್ಯ ನಾಶ ಮಾಡಿಲ್ಲ. ಆದ್ರಿಂದ ನಮ್ದು ಒಂದೇ ಪಾಯಿಂಟ್. ಈಗ ಏನ್ ಪಾಯಿಂಟು? ಏನ್ ಇವತ್ತು ನೋಟಿಸ್ ಕೊಟ್ಟಿದ್ದೀರಿ, ಇನ್ ಮುಂದೆ ನೋಟಿಸ್ ಕೊಡಬಾರ್ದು. ನೋಟಿಸ್ ಕೊಟ್ಟವನ ಇದ್ರ ಅರ್ಥ ಹೇಳ್ಬಿಡ್ತೀನಿ ಮತ್ತೆ ಪುನಃ. ನೋಟಿಸ್ ಕೊಟ್ಟವ್ರನ್ನ ಇದ್ರ ಬರೆದಿರೋದು ಯಾವುದೇ ಕಾರಣಕ್ಕೂ ಕೂಡ ವಾಪಸ್ ತಕ್ಕೋಬೇಕು. ಆಮೇಲೆ ಅವ್ರದ ಹಕ್ಕುಪತ್ರಗಳನ್ನ ರದ್ದು ಮಾಡಬಾರ್ದು. ಹಕ್ಕುಪತ್ರ ರದ್ದು ಮಾಡಿದ್ರೆ ಅವರು ಖಾತೆ ಪಹಣಿ ಮಾಡ್ಕೊಂಡಿದ್ದಾರೆ, ಬ್ಯಾಂಕ್ ಸಾಲ ತಗೊಂಡಿದ್ದಾರೆ, ಆಮೇಲೆ ಅವರೆಲ್ಲ ಎಲ್ಲಿ ಹೋಗ್ತಾರೆ? ಈ ಬ್ಯಾಂಕ್ ರದ್ದಾದ ತಕ್ಷಣ ಬ್ಯಾಂಕ್ ಸಾಲ ಕೊಡಲ್ಲ, ಅವ್ರ ವ್ಯವಹಾರ ವಹಿವಾಟೆಲ್ಲ ಒಟ್ಟು ರದ್ದಾಗುತ್ತೆ. ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಇವತ್ತು ದಾಖಲೆ ರದ್ದಾತು ಅಂದ್ರೆ ಬಹಳಷ್ಟು ಜನ ಸಾಮೂಹಿಕ ಆತ್ಮಹತ್ಯೆ ಮಾಡ್ತಕ್ಕಂಥವ್ರಿದ್ದಾರೆ. ಆದ್ರೆ ನಾನು ಹೇಳ್ತೀನಿ, ಈಗಲೇ ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಅಲ್ಲಿ ಇಲ್ಲಿ ಅರಣ್ಯ ಒತ್ತುವರಿ ಮಾಡ್ತಾರೆ. ನಾವು ಟಿವಿಲಿ ನಮ್ಮ ಜನರು ಮಾಡ್ತಾರೆ ನೋಡ್ತಾ ಇದ್ದೀನಿ. ಮೊನ್ನೆ ಕೋಲಾರದಲ್ಲಿ ಮಾಡಿದ್ರು. ನಾನು ನಿಮಗೆ ಕರೆ ಕೊಡ್ತೀನಿ, ಯಾವತ್ತು ಮನುಷ್ಯನ ಜೀವ ಬಹಳ ಬೆಲೆ ಇದೆ, ಮನುಷ್ಯನ ಜೀವಕ್ಕೆ ಬಹಳ ಬೆಲೆ ಇದೆ. ಹೋರಾಟ ಮಾಡೋಣ, ಹೋರಾಟ ಮಾಡ್ಸಾಯನ, ಉಪವಾಸ ಮಾಡ್ಸಾಯನ, ಹೇಳಿ ಹಂಗ ಆತ್ಮಹತ್ಯೆ ಮಾಡ್ಕೊಂಡು ಸಾಯೋದ್ ಬೇಡ. ನೀವು ತಿಳ್ಕೊಳ್ರಿ, ನೀವು ಬೇಕಾದ್ರೆ ಹೋರಾಟ ಮಾಡ್ರಿ. ಏಯ್ ಹೇಳ್ತಾರೆ, ಅಲ್ಲ, ನೀವು ಏ ಸರಿಯಪ್ಪ, ಗುಂಡಿಗೆ ಎದೆ ಕೊಡ್ರಿ ಬೇಕಾರೆ, ನೀವು ಬೇಕಾರೆ ಉಪ ಸತ್ಯಾಗ್ರಹ ಮಾಡ್ರಿ, ಅಮರನಾಥ ಮಾಡಿ ಸತ್ಯಾಗ್ರಹ ಮಾಡೋಣ, ಈ ರೀತಿ ಪ್ರಾಣ ಕೊಡೋಣ ಜನರಿಗೋಸ್ಕರ. ಹೇಳಿ ಕೆಲಸ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಕೆಲಸ ನೀವು ಯಾರು ಕೂಡ ಮಾಡಬಾರ್ದು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಂಡು, ಇವತ್ತು ನಮ್ಮ ಸಾಗುವಳಿ ಚೀಟಿ ರದ್ದು ಮಾಡಬಾರ್ದು, ಹೆಚ್ಚಿಗೆ ನೋಟಿಸ್ ಕೊಡಬಾರ್ದು. ಮತ್ತೆ ರಾಜ್ಯ ಸರ್ಕಾರ ಕುಳಿತು ಚರ್ಚೆ ಮಾಡಿ ಜಂಟಿಯಾಗಿ. ಇವತ್ತು MP ಬರೋರಿದ್ರು, ನನಗಾಗಲೇ ಫೋನ್ ಮಾಡಿದ್ರು, ನಾನು ಬರ್ತೀನಿ ಅಂತ ಹೇಳಿದ್ರು. ಯಾವ್ದೋ ಒಂದು ಬೇರೆ ಪ್ರೋಗ್ರಾಮ್ ಫಿಕ್ಸ್ ಆಯ್ತು ಬಸವಣ್ಣ, ನನಗೆ ಆಗ್ತಾ ಇಲ್ಲ, ಆಮೇಲೆ ಕೂಡ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಇವತ್ತು ಶಾಸಕರಿದ್ದಾರೆ, ಬೇರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಭೇಟಿ ಮಾಡ್ತೀವಿ. ಭೇಟಿ ಮಾಡಿಬಿಟ್ಟು ಒಂದು ಮೀಟಿಂಗ್ ಮಾಡಿ ಒಟ್ಟು ಅರಣ್ಯ ಉತ್ಪನ್ನ ಅದಕ್ಕೆ ಪರಿಸರಕ್ಕೆ ಹಾನಿ ಆಗಲ್ಲ ಅಂತಕ್ಕಂಥ ಒತ್ತಾಯನ ರಾಜ್ಯ ಸರ್ಕಾರದಿಂದ ಕಳಿಸಿ ಕೇಂದ್ರ ಸರ್ಕಾರದಲ್ಲಿ ಅನುಮೋದನೆ ಮಾಡಿದ್ರೆ ಆಗ ನಾವೆಲ್ಲರೂ ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಡ್ತೀವಿ.